Hello hi friends, welcome to Shanthi Kannada ವ್ಲಾಗ್ಸ್ಗೆ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಏನಕ್ಕೆ ಅಂದರೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಊರಿಗೆ ಹೋಗಿರೋದ್ರಿಂದ ಅಲ್ಲೆಲ್ಲ ಸೌಂಡ್ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ವಿಡಿಯೋ ಹಾಕೋಕ್ಕಾಗಿಲ್ಲ. ಇವಾಗ ಬೆಂಗಳೂರಿಗೆ ಬಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ಮೈಸೂರಿಗೆ ಹೋಗ್ತಿದ್ವು ಶುಕ್ರವಾರ. ಹಬ್ಬಕ್ಕೆ ಒಂದು ಮೂರು ದಿನ ಮುಂಚೆನೇ ಹೋಗೋಣ ಅಂತ ಹೋಗ್ತಿದ್ವು. ಇದು ನಾಯಂಡಹಳ್ಳಿ ಹತ್ರ ಸ್ಯಾಟಲೈಟ್ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿ ಹೋಗಿ ನಾವು ಇಲ್ಲಿಂದ ನಾನ್ ಸ್ಟಾಪ್ ಗಾಡಿ ಹತ್ತಿರೋದು ಮೈಸೂರಿಗೆ. ರಶ್ ಏನೂ ಇರಲಿಲ್ಲ, ಏಕೆಂದರೆ ಶುಕ್ರವಾರ ಹೋಗ್ತಿರೋದ್ರಿಂದ ರಶ್ ಇರಲಿಲ್ಲ. ಸ್ಯಾಟರ್ಡೆ ಸಂಡೇ ಆಗಿದ್ದಿದ್ರೆ ರಶ್ ಇರೋದು. ಇವಾಗ ನಾವು ಇಲ್ಲಿಂದ ಡೈರೆಕ್ಟ್ ಮೈಸೂರಿಗೆ ಹೋದ್ವು. ಮೈಸೂರಿಗೆ ರೀಚ್ ಆದ್ವು. ನಾವು ಬೆಳಗ್ಗೆ ಹೊರಟ್ಬೇಕಾದ್ರೆ ತಿಂಡಿ ತಿಂದಿರಲಿಲ್ಲ, ಅಂದರೆ ಬೇಗನೆ ಬಿಟ್ಟಿದ್ವಲ್ಲ ಅದಕ್ಕೆ. ಇವಾಗ ಹನ್ನೊಂದು ಗಂಟೆ ಆಗಿದೆ. ಮೈಸೂರು ಬಸ್ ಸ್ಟಾಪಲ್ಲೇ ಹೋಟೆಲ್ ಇದೆಯಲ್ಲ, ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಹೋಟೆಲಿಗೆ ಬಂದ್ವು. ಅಂದರೆ ನನ್ನ ಫೋನ್ ಏನೋ ಗೊತ್ತಿಲ್ಲ, ಸೆಟ್ಟಿಂಗ್ ಎಲ್ಲ ಚೇಂಜ್ ಆಗೋಗಿತ್ತು, ಅಂದರೆ ಸ್ಕ್ರೀನ್ ಎಲ್ಲ ವೈಟ್ ವೈಟ್ ಆಗ್ತಿತ್ತು. ಅದಕ್ಕೆ ನಮ್ಮ ಯಜಮಾನ್ರಿಗೆ ತೋರಿಸ್ತಿದ್ದೆ. ನನ್ನ ಮಗನ ಕೈ ಕೊಟ್ಟು ಫೋನು ಈ ಥರ ಹಾಳು ಮಾಡಿಟ್ಟಿದ್ದ. ಆಮೇಲೆ ಹೆಂಗೋ ಸರಿ ಆಯಿತು. ಇವಾಗ ತಿಂಡಿ ನಾವು ತೊಗೊಂಡಿದ್ವಿ. ನಾನು ರೈಸ್ ಬಾತ್ ತೊಗೊಂಡೆ, ನಮ್ಮ ಯಜಮಾನ್ರು ಇಡ್ಲಿ ತೊಗೊಂಡ್ರು. ಹಾಗೆ ತಿಂಡಿ ತಿಂದ್ಕೊಂಡು ನಾವು ಇಲ್ಲಿಂದ ಬೇಗೂರಿಗೆ ಬಸ್ ಹತ್ವು. ಬೇಗೂರಿಂದ ನಮ್ಮೂರು ಒಂದು ಚಿಕ್ಕ ಹಳ್ಳಿ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೆ ವ್ಲಾಗ್ ಆಗಿದೆ, ಅಂದರೆ ಶನಿವಾರದ ವ್ಲಾಗು. ಶುಕ್ರವಾರ ಬಂದು ಟಯರ್ಡ್ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದು ಸ್ಟಾಪ್ ಮಾಡಿದೆ. ಅದಕ್ಕೆ ಮತ್ತೆ ಇದು ಶನಿವಾರದ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಶನಿವಾರ ಹಬ್ಬ ಮಾಡ್ದಂಗೆ ಮಾಡ್ತಾರೆ. ಏನಕ್ಕೆ ಅಂದರೆ ಶನಿಮಾತ್ಮ ದೇವಸ್ಥಾನ ಇರೋದ್ರಿಂದ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ವು. ಭಾನುವಾರ ಯುಗಾದಿ ಹಬ್ಬ ಆಗಿರೋದ್ರಿಂದ ಮನೇಲಿ ಎಲ್ಲ ಕೆಲಸಗಳು ಮಾಡಬೇಕಾಗಿತ್ತು. ಇನ್ನು ನಮ್ಮಮ್ಮ ನಾವು ಬರೋಷ್ಟೊತ್ತಿಗೆ ತುಂಬ ಕೆಲಸ ಮಾಡಿ ಮುಗಿಸಿದ್ರು. ಇನ್ನು ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡ್ತಿದ್ವು. ಇನ್ನು ನೀರು ಬಿಟ್ಟಿದ್ರು ಒಂಬತ್ತು ಗಂಟೆಗೆ. ನಮ್ಮಮ್ಮ ಎಲ್ಲ ಕುಡಿಯೋಕ್ಕೆ ನೀರೆಲ್ಲ ಹಿಡಿತಿದ್ರು. ಅಂದರೆ ಇರೋ ನೀರನ್ನು ಚೆಲ್ಬಿಟ್ಟು ಹೊಸ ನೀರು ಹಿಡಿತಾರೆ ಶನಿವಾರ. ಅದಕ್ಕೋಸ್ಕರ ನಮ್ಮಮ್ಮ ನೀರು ಹಿಡಿತಿದ್ರು. ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮಮ್ಮ ನಗಾಡ್ತಿದ್ರು. ಇನ್ನು ನಮ್ಮ ಯಜಮಾನ್ರು ಇದು ಫುಲ್ಲು ನಮ್ಮದು ಮುಳ್ಳು ತಂತಿ ಥರ ಹಾಕ್ಸಿದ್ವು ಬೇಲಿ. ನಮ್ಮಮ್ಮ ಕೋಳಿಗಳು ಸಾಕಿರೋದ್ರಿಂದ ನಾಯಿಗಳ ಕಾಟ ಜಾಸ್ತಿ ನಮ್ಮೂರಲ್ಲಿ, ಅದಕ್ಕೆ ಮೆಸ್ ತಂದು ನಮ್ಮ ಯಜಮಾನ್ರು ಕಟ್ತಿದ್ದಾರೆ ಸುತ್ತ. ಇನ್ನು ನಮ್ಮಪ್ಪ ಚರಂಡಿ ಎಲ್ಲ ಕ್ಲೀನ್ ಮಾಡ್ತಿದ್ರು. ಎಲ್ಲರ ಮನೆ ಮುಂದೆನೂ ಇವತ್ತೇ ಚರಂಡಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಹಬ್ಬ ಟೈಮ್ ಬಂತು ಅಂದರೆ ಈ ಥರ ಕ್ಲೀನ್ ಮಾಡ್ತಾರೆ. ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಸೊಳ್ಳೆಗಳಿರೋದಿಲ್ಲ. ಇನ್ನು ಸಿಂಪಲಾಗಿ ನಾವು ಶನಿವಾರ ರಂಗೋಲಿ ಬಿಟ್ಟಿದ್ದೀವಿ. ಇದು ನನ್ನ ಮಗ ನೈಟ್ ಮಲಗಿದ್ದಾಗ ಇರುವೆ ಕಚ್ಬಿಟ್ಟಿದೆ, ಕಣ್ಣು ಊದ್ಕೊಂಡಿದೆ ಒಂದು ಕಣ್ಣು. ಮುಟ್ಟಿಸ್ಕೊಡ್ತಾನೆ ಇಲ್ಲ ಅವನು ಕಣ್ಣು ಊದ್ಕೊಂಡಿರೋದಕ್ಕೆ. ಇನ್ನು ಇವಳು ನಮ್ಮ ಅಕ್ಕನ ಮಗಳು ಇಲ್ಲೇ ಇದ್ದಾಳೆ, ನಮ್ಮ ಅಮ್ಮನ ಹತ್ರನೇ ಇರೋದು ಇವಳು. ಶನಿವಾರ ಅವಳಿಗೂ ಸ್ಕೂಲ್ಗೆ ಲೇಟ್ ಆಗ್ತಿತ್ತು, ಅದಕ್ಕೆ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಅವಳು ಹೊರಟ್ಲು ಸ್ಕೂಲ್ಗೆ. ಇನ್ನು ನಾವು ಸ್ನಾನ ಎಲ್ಲ ಮಾಡಿಕೊಂಡು ಹಂಗೆ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಮೆಹಂದಿ ಬಿಡಿಸ್ಕೊಡ್ತೀನಿ ಅಂದ್ಲು ನನ್ನ ತಂಗಿ. ಬಿಡಿಸ್ಕೊಂಡು ಹಂಗೆ ನಮ್ಮ ಅಕ್ಕವರೆಲ್ಲ ಚಾಪೆಸ್ಕೊಂಡು ಅಲ್ಲೇ ತೆಂಗಿನ ಮರದ ಕೆಳಗಡೆ ಎಲ್ಲ ಮಲಗಿದ್ದಾರೆ. ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಸಾಕಾಗಿ ಹೋಗಿತ್ತು ಅವ್ರಿಗೂ ಕೆಲಸಗಳು ಮಾಡಿ. ಇನ್ನು ಊರಿಂದ ಬಂದರೆ ಹಿಂಗೆ ಚಾಪೆ ಹಾಸ್ಕೊಂಡು ಸುಮ್ಮನೆ ಮಾತಾಡಿಕೊಂಡು ಹಿಂಗೆ ಟೈಮ್ ಪಾಸ್ ಮಾಡ್ತೀವಿ. ಇವಾಗ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ವು. ಇದು ಏಳುವರೆ ಟೈಮ್ ಆಗಿತ್ತು ನೈಟು. ದೇವರು ನೈಟ್ ಮಾತ್ರ ಬರೋದು, ಅದಕ್ಕೋಸ್ಕರ ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ವು. ನಾಳೆ ಹಬ್ಬದ ವ್ಲಾಗು ನಾಳೆ ಅಪ್ಲೋಡ್ ಮಾಡ್ತೀನಿ, ಯುಗಾದಿ ಹಬ್ಬದ್ದು. ನಮ್ಮೂರಲ್ಲಿ ಯಾವ ಥರ ಸ್ಪೆಷಲಾಗಿ ಮಾಡ್ತಾರೆ ಅಂತ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. Thank you for watching.